ಸರ ಭಕ್ತರು ಬಂದವ್ರಿಗೆ ಕಷ್ಟ ಇದ್ದ ಪರಿಹಾರ ಮಾಡ್ತೀವಿ ಸರ್ ನಾವು. ಸಾವಿರಾರು ಮಂದಿ ಬರ್ತಾರೆ ಸರ್.
ಸಾವಿರಾರು?
ಹ್ಞೂ ರೀ, ಒಂದು ತಿಂಗ್ಳದಾಗ ಸಾವಿರಾರು ಮಂದಿ ದನಗಳು ಮೇಯ್ಸೋದ್ರಿ.
ಹಾ, ಆಗ ದನಗಳನ್ನ.
ಹ್ಞೂ ರೀ. ಹ್ಞೂ ರೀ, ಆಕಳ ಎಮ್ಮೆ ಬಿಟ್ಟು ಹೋಗುದ್ರಿ.
ಹಾ.
ಆಗ ಈಗೆಲ್ಲ ಕಬ್ಬಾಗ್ಯಾವ ಸರ್.
ಹಾ.
ಎಮ್ಮೆಗಳು ಮಾರ್ಕೊಂಡುದ್ರಿ ಅಂತ್ರಿ.
ಹಾ.
ಇವು ಆ ಊರು ಹಳ್ಳಿ ಒಟ್ಟು ಏನ್ ಮಾಡ್ತಾರೆ ಸರ್, ಬಯಲಾಟ ಅಂತ ಬರ್ತೈತ್ರಿ.
ಬಯಲಾಟ.
ಹಾ, ಬೈಲುಪಗಾರ.
ಬೈರುಪಕಾರ.
ಹಾ ರೀ, ಆ ಆಟ ಬರ್ತೈತಿ ಸರ್.
ಹಾ.
ಅವ್ ನೋಡ್ಕೋತ ಅವ್ ಕುಂಡುದ್ರಿ.
ಹಾ.
ಪಾರಿಜಾತ್ರಿ ಇಂಥ ಇರ್ತದ್ರಿ ಸರ್ ನಮ್ ಕಡೆ.
ಹಾ. ಅಂದ್ರೆ ಆ ಗುರುಗಳಿಗೆ ಬಾಳ ಕಿಮ್ಮತ್ತಿತ್ತು.
ಹಾ, ಇತ್ರಿ ಸರ್.
ಈಗ ಹೆಂಗ ಅನಸ್ತದ ನಿಮ್ಗೆ?
ಈಗ ಇಲ್ರಿ ಸರ್, ಯಾಕೆ ಕಿಮ್ಮತ್ತಿಲ್ರಿ.
ಹಾ.
ಈಗ ಸಾಲಿ ಹುಡುಗರ್ರಿ ಭಾಳ ಶಾನ್ಯಾನ ಆಗತ್ತಾವ ಸರ್.
ಹ್ಮ್.
ಯಾಕಂದ್ರೆ ಸರ್ಗಳು ಭಾಳ ಬುದ್ಧಿವಂತರು ಇರ್ತಾರೆ.
ಹ್ಮ್.
ಗೋಟೆ ಆಡೋದ್ರಿ, ಗುಂಡು ಆಡೋದು, ಗುಂಡುಗಳು ನುಂಗುದ್ರಿ.
ಹಾ. ಗುಣ್ಯಾಗ ಹೋಗೋದು.
ಹ್ಞೂ, ಕಬಡ್ಡಿ ಆಡೋದ್ರಿ.
ಕಬಡ್ಡಿ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸಂತೋಷ್ ಬಡ್ಕಂಬಿ. ನೀವು ನೋಡ್ತಾ ಇದ್ದೀರಾ ಜನಸಾಮಾನ್ಯರ ಕಥೆಗಳನ್ನು. ಇವತ್ತು ನಮ್ಮ ಜೊತೆಗೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಅವರಕೋಡ ಗ್ರಾಮದ ಬೀರೇಶ್ವರ ದೇವರ ಪೂಜಾರಿಗಳಾಗಿ ಸೇವೆಯನ್ನ ಮಾಡ್ತಕ್ಕಂಥ ಸಿದ್ದಪ್ಪ ಸಿದ್ಧಲಿಂಗಪ್ಪ ಗೋಧಿಯವರು ನಮ್ಮ ಜೊತೆಗಿದ್ದಾರೆ. ಆ ಹಿರಿಯರ ಕಥೆಗಳು ಯಾವ ರೀತಿಯಾಗಿತ್ತು, ಯಾವ ರೀತಿಯಾಗಿರ್ತಕ್ಕಂಥ ಜೀವನದ ವ್ಯವಸ್ಥೆ, ಒಬ್ಬ ಜನಸಾಮಾನ್ಯನ ಜೀವನ ಕತೆ ನಮ್ಮ ಜೊತೆಗೆ ಅವರು ಹಂಚ್ಕೊಳ್ಳಿಕ್ಕೆ ಬರ್ತಾ ಇದ್ದಾರೆ. ಸೊ ಅವರಿಗೆ ಆತ್ಮೀಯ ಸ್ವಾಗತವನ್ನ ಮಾಡ್ತಾ ಇದ್ದೀನಿ. ನಮಸ್ಕಾರ ಹಿರಿಯರ್. ನಮಸ್ಕಾರ ರೀ.
ನಮಸ್ಕಾರ ಸರ್. ನಮಸ್ಕಾರ ರೀ.
ತಮ್ಮ ಹೆಸರು?
ನಮ್ಮ ಹೆಸರು ಸರ ಸಿದ್ದಪ್ಪ ಸಿದ್ಧಲಿಂಗಪ್ಪ ಗೋಧಿ.
ಗೋಧಿ.
ಹ್ಞೂ ಸರ್.
ನಿಮ್ದು ಯಾವ ಊರು?
ನಮ್ಮ ಸರ ನಾಗನೂರು ಪಿಕೆ ರೀ.
ನಮ್ಮ ಅಥಣಿ ತಾಲೂಕಿನ ನಾಗನೂರು ಪಿಕೆ ಗ್ರಾಮ.
ಹ್ಞೂ ಸರ್.
ಓಕೆ.
ಅಂತ್ರಿ ಇಲ್ಲಿ ಅವ್ರ ಕೂಡ ಇರ ಅಂತ ಜಮೀನು ಐತ್ರಿ ಸರ್.
ಅವ್ರು ಕೊಡ್ದ ಜಮೀನು.
ಹಾಂ, ಜಮೀನು ಐತ್ರಿ ಸರ್.
ಹಾ.
ಅಂತ್ರಿ ಇಲ್ಲೇ ಹೊಲ್ದಾಗ ಅದ್ರು ಸರ್ ನಾವು.
ಹಾ.
ಹೇಳಿ ಸರ್.
ಹಾ.
ಹೊಲ್ದಾಗ ಅದ್ರು ಇಲ್ಲೇ ಅಂತ ಬರ್ಬರ್ತ ಹಂಗ ಹನುಮಪ್ಪಗ ಬೀರೇಶ್ವರ ನಡ್ಕೋತಿದ್ರು ನಾವು.
ಓಕೆ.
ಹ್ಞೂ ರೀ. ನಡ್ಕೋ ಕಾಲಕ್ಕೆ ಏನಾತ್ರಿ ಮುಂದ್ರಿ ಅಲ್ಲಿ ಅವ್ರ ಕೂಡ ಹಿರಿಯರ್ರಿ, ನೀನ ಮಾಡ್ಕೊ ಸಿದ್ದಪ್ಪ ಪೂಜೆ ಅಂತ ಕಿಸಿದ್ರೆ ನೇಮ್ಸ್ರಿ ಸರ್.
ಹಾ. ಹಾ. ಹಾ.
20 ವರ್ಷ ಸರ್ ನಮ್ಮ ಪೂಜೆ ಬಂದ.
ಯಾವ ದೇವ್ರ ಪೂಜೆ ಮಾಡ್ತೀರಿ?
ಬೀರೇಶ್ವರ ರೀ.
ಬೀರೇಶ್ವರ. ಅಂದ್ರೆ ಅವ್ರಕೋಡ್ ಗ್ರಾಮದಲ್ಲಿ ಇರುವಂತ ಬೀರೇಶ್ವರ ದೇವರ ಪೂಜೆ ಮಾಡ್ತೀರಿ.
ಹ್ಞೂ ಸರ್. ಪೂಜೆ ಮಾಡ್ತೀವಿ ಸರ್.
ಹಾ, ಎಷ್ಟು ವರ್ಷದಿಂದ ಮಾಡಕತ್ತೀರಿ ನೀವು?
ಈಗ ಸರ್ ಒಂದು ಸರ್ ಸರ್ ಇಲ್ಲ ಸರ್, ಒಂದು 20 ವರ್ಷ ಆತ್ ಸರ್.
ಹಾ.
20 ವರ್ಷ ಆತ್ ಸರ್ ಮಾಡ್ಕೋತ ನಡ್ದನ್ ಸರ್.
ಹಾ. ಅಂದ್ರೆ ಈ ಪೂಜೆ ಮಾಡ್ಬೇಕು ಅಂತಂದ್ರೆ ಪ್ರತಿನಿತ್ಯ ನೀವು ಮಾಡ್ತೀರೋ ಅಥವಾ ವಿಶೇಷ ಟೈಮ್ದಾಗ ಏನೋ ಅಷ್ಟ ಮಾಡ್ತೀರೋ?
ಯಾವತ್ತು ಎರಡು ಹೊತ್ತು ನಾವು ಸರ್.
ಎರಡು ಹೊತ್ತು.
ಸರ್, ಹ್ಞೂ ರೀ.
ಅಂದ್ರೆ ಒಂದ್ ದಿನಕ್ಕೆ ಎರಡು ಸಲ ಮಾಡ್ತೀರಾ?
ಹ್ಞೂ ಸರ್, ಮುಂಜಾನೆ ಸಾಯಂಕಾಲ ರೀ.
ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತು ನೀವು ಮಾಡ್ತೀರಿ.
ಹ್ಞೂ ಸರ್.
ಈ ಪೂಜೆ ಮಾಡ್ಬೇಕಾಗಿದ್ರೆ ಪೂಜೆ ಒಳಗಡೆ ಏನಾದ್ರು ವಿಶೇಷ ಪೂಜೆ ಏನಾದ್ರು ಮಾಡ್ತೀರಾ ಅಥವಾ ರೆಗ್ಯುಲರ್ ಆಗಿ ಒಂದೇ ತರ ಪೂಜೆ ಮಾಡ್ತೀರೋ, ವಿಶೇಷ ಅಂತ ಏನಾದ್ರು?
ಹ್ಞೂ ಸರ್. ಮಾಡ್ತೀವಿ ಸರ್, ಎರಡು ಥರ ಮಾಡ್ತೀವಿ ಸರ್.
ಹಾ.
ಎರಡು ಥರ ಮಾಡ್ತೀವಿ.
ಎರಡು ತರ ಪೂಜೆಗಳನ್ನ ಮಾಡ್ತೀರಿ.
ಹ್ಞೂ ಹ್ಞೂ ಸರ್. ಹ್ಞೂ ರೀ.
ಸರಿ ಸರಿ.
ಹಾಂ ರೀ.
ಆಮೇಲೆ ಈ ಪೂಜೆ ಮಾಡ್ತಕ್ಕಂಥ ಪೂಜಾರಿಗಳು ನಿಮ್ಮ ಹತ್ರಕ್ಕೆ ಬಹಳಷ್ಟು ಜನ ಭಕ್ತರು ಬರ್ತಾರೆ, ಅವ್ರೇನೋ ಕಷ್ಟಗಳು ಇರ್ತದ. ಸೊ ಅಂಥವ್ರಿಗೆ ನೀವೇನಾದ್ರೂ ವಿಶೇಷ ಏನಾದ್ರು
ಸರ ಭಕ್ತರು ಬಂದವ್ರಿಗೆ ಕಷ್ಟ ಇದ್ದ ಪರಿಹಾರ ಮಾಡ್ತೀವಿ ಸರ್ ನಾವು.
ಪರಿಹಾರನೂ ಮಾಡ್ತೀರಿ?
ಮಾಡ್ತೀವಿ ಸರ್.
ಯಾವ ರೀತಿ ಮಾಡ್ತೀರಿ?
ಯಾವ ರೀತಿ ಅಂದ್ರೆ ಸರ, ಗುರುವಿಗೆ ಏನು ಮಾಡ್ತೀವಿ ನಾವು, ಪತ್ರ ಹಚ್ತೀವಿ ಮೈ ಮೇಲೆ ದೇವ್ರಿಗೆ ರೀ.
ಅಂದ್ರೆ ಅದಕ್ಕೆ ಕೌಲ್ ಹಚ್ಚುದು ಅಂತಾರೆ.
ಹ್ಞೂ ರೀ,
ಹಾ ಹಾ ಅಂದ್ರೆ ಬೀರಪ್ಪ ಕೌಲ್ ಹಚ್ಚಿ ಅವ್ರ ಸಮಸ್ಯೆಗೆ ಪರಿಹಾರ ಕೊಡ್ತೀರಿ.
ಹ್ಞೂ ಹ್ಞೂ ಸರ್.
ಅಂದ್ರೆ ಪರಿಹಾರ ಕೌಲ್ ಹಚ್ಚೋದಂದ್ರೆ ಯಾವ ರೀತಿ ಮಾಡ್ತೀರಿ ನೀವು?
ಅದೇನು ಮಾಡ್ತೀವಿ ಸರ, ಮೇಯೆಲ್ಲ ದೇವ್ರ ಮೇಯೆಲ್ಲ ಸರ ಅದು ಪತ್ರೆ ಹಚ್ತಾರೆ.
ಹಾ, ಪತ್ರಿ.
ಹ್ಞೂ ರೀ.
ಹಾ,
ಅಂತ ಮುಂದೆ ರೀ ಪೂಜೆ ಆದ್ಮೇಲೆ ರೀ ರಾಶಿ ಹೊಳಿತೈತ್ರಿ, ಒಂದು ಪತ್ರ ಬೀಳ್ತೈತೆ ರೀ.
ಬೀಳ್ತದ. ಹಾ ಹಾ, ಎಡ ಬಲ.
ಒಂದು ಪತ್ರ ಬೀಳ್ತೈತೆ ರೀ, ಎಡವಲ್ಲಿ ಬಲ ಅಲ್ಲಿ ಬೀಳ್ತೈತೆ. ಹ್ಞೂ ರೀ, ಬೀಳ್ತೈತೆ ರೀ.
ಹಾ ಹಾ,
ಬೀಳೋಣ ಅದನ್ನ ನೋಡ್ಕಿಸಿಂದ್ರ ಸರ್ ನಾವು ಕೌಲ ಕೇಳ್ತೀವಿ ರೀ.
ಹ್ಮ್ ಹ್ಮ್
ಅವ ಭಗವಂತ ಏನು ಮಾಡ್ತಾನೆ ರೀ, ಚಲೋ ಆಗುತ್ತೆ ಅಂತ ಬಲ ಕೊಡ್ತಾನೆ ರೀ.
ಬಲ ಕೊಡ್ತಾನ.
ಹ್ಞೂ ರೀ, ಕೆಲಸ ಆಗಲಿಕ್ಕಲ್ಲಕ್ಕೆ ಎಡ ಕೊಟ್ಬಿಡ್ತಾರೆ.
ಓಕೆ, ಎಡ ಕೊಡ್ತಾನ.
ಹ್ಞೂ ರೀ,
ಹಾ, ಅಂದ್ರೆ ಈ ಪತ್ರಿ ಹಚ್ಚಿ ಕೌಲ್ ಹಿಡಿದು ಬಂದಿರ್ತಕ್ಕಂಥವ್ರು ಏನ್ ಸಮಸ್ಯೆ ಹೇಳ್ತಾರಲ್ಲ, ಸೊ ಆ ಸಮಸ್ಯೆಗೆ ನೀವು ಎಡ ಮತ್ತು ಬಲದ ಮೇಲೆ ದೇವ್ರೇನು ಉತ್ತರ ಹೇಳ್ತಾರ ಅದನ್ನ ಹೇಳ್ತೀರಿ.
ಅದನ್ನ ಹೇಳ್ತೀವಿ ಸರ್.
ಹಾ,
ಹ್ಞೂ ರೀ, ಅವು ಅವ್ರು ಹೇಳ್ದು ಸರ್ ಎಲ್ಲ ಓಕೆ ಆಗ್ಯಾವ್ರಿ ಸರ್.
ಹಾ, ಓಕೆ. ಇಲ್ಲಿವರೆಗೆ ಸುಮಾರು ಎಷ್ಟು ಜನ ಬಂದು ನಿಮ್ಮಲ್ಲಿ ಕೇಳಿರ್ತಾರೆ ಹಿಂಗ್ ಕೌಲ್ ಹಚ್ಚೋದು?
ಸರ್ ಸರ್ ಇಲ್ಲ ಅಂದ್ರೆ ಸರ್ ಅದೇ ಸಾವಿರಾರು ಮಂದಿ ಬರ್ತಾರೆ ಸರ್.
ಸಾವಿರಾರು ಬಂದು.
ಹ್ಞೂ ರೀ, ಒಂದು ತಿಂಗ್ಳದಾಗ ಸಾವಿರಾರು ಮಂದಿ ಒಂದು ತಿಂಗ್ಳು.
ಹಾ, ಓಹೋ. ಸೊ ಅಂದ್ರೆ ಔರ್ಕೋಡ್ ಗ್ರಾಮದಲ್ಲಿ ಬೀರಪ್ಪನ ಗುಡಿ ಪೂಜಾರಿಯಾಗಿ ಪೂಜೆ ಮಾಡೋದು ಅಷ್ಟೇ ಅಲ್ಲದೆ ಎಷ್ಟು ಜನ ಸಮಸ್ಯೆ ಅಂತ ಬರ್ತಾರೋ ಅದನ್ನ ದೇವ್ರ ಮೂಲಕ ಕೌಲ್ ಹಚ್ಚಿ ಕೇಳಿ ಉತ್ತರವನ್ನ ಕೊಡೋ ಕೆಲಸನೂ ಮಾಡ್ತೀರಿ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ, ಹಾಂ ಕೇಳ್ಕೊಡು. ಹ್ಞೂ ಸರ್. ಹ್ಞೂ ರೀ ಹ್ಞೂ ಸರ್, ಒಳ್ಳೇದು
ಹ್ಮ್ ಹ್ಮ್ ಅಂದ್ರೆ ಬಹಳಷ್ಟು ವಿಶೇಷ ಆಯ್ತ್ರಿ. ಭಕ್ತರು ಬಾಳ ಇರ್ಬೇಕು ನಿಮಗೆ ಮತ್ತೆ ದೇವಸ್ಥಾನಕ್ಕೆ.
ಅದಾರ ಸರ್. ಭಕ್ತರು ಏನ್ರಿ ನಮ್ಮ ಪುರಾಣ ಬಂಗಾರ ಕಂಡಂಗೆ ಮಾಡ್ತಾರೆ.
ಹಾ ಹಾ
ನಿಮ್ಮಂಥ ಸರ್ಗೊಳ್ರಿ ಭಕ್ತರೆಲ್ಲ ಬಂಗಾರ ಕಂಡಂಗೆ ಮಾಡ್ತಾರೆ.
ಹಾ ಹಾ ಹಾ.
ಹ್ಞೂ ರೀ, ಹೇಳ್ರಿ ಸರ್.
ಈಗಿನ ಕಾಲಕ್ಕ ಆಟಗಳು ಅಂತಂದ್ರೆ ಈ ಕ್ರಿಕೆಟು, ಹಾಕಿ, ಫುಟ್ಬಾಲು ಅಂತ ಹೇಳಿ ನೋಡ್ತೀರಿ ನೀವು.
ಹ್ಞೂ ಸರ್.
ನಿಮ್ ಕಾಲಕ್ಕ ಯಾವ ಯಾವ ಆಟಗಳಿದ್ವು, ನೀವ್ ಯಾವ ಆಟ ಆಡ್ತಿದ್ರಿ, ಅಥವಾ ಯಾವ ಊರಾಗ ಹೆಂಗ್ ನೀವು ಅಂದ್ರೆ ನಿಮ್ ಬಾಲ್ಯ ಜೀವನದಾಗ ಎಂತೆಂತ ಆಟ ಆಡಿರಿ ನೀವು ಏನು ಅಂತ ಹೇಳಿ?
ಸರ್ ನಾವು ಪೆಲೆ ನೋಡಿ ಸರ್, ಸಣ್ಣಗಿದ್ದಾಗ ರೀ ದನಗಳು ಮೇಯ್ಸೋದ್ರಿ.
ಹಾ ಹಾ, ಆಗ ಬರೀ ದನಗಳನ್ನ.
ಹ್ಞೂ ರೀ, ಹ್ಞೂ ರೀ, ಆಕಳ ಎಮ್ಮೆ ಬಿಟ್ಟು ಹೋಗುದ್ರಿ.
ಹಾ ಹಾ ಹಾ, ಹತ್ತಿ.
ಆಗ ಈಗೆಲ್ಲ ಕಬ್ಬಾಗ್ಯಾವ ಸರ್. ಆಗ ಅಂತ ಹತ್ತಿ ಇರ್ತದ್ರಿ ರೀ, ಹತ್ತಿ ರೀ.
ಹಾ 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 ಹಾ
ಹ್ಞೂ ರೀ, ಜಾವರ್ ಹತ್ತಿ ಇರ್ತದ್ರಿ ರೀ. ಮೇಯ್ಸಾಕ ಹೋಗ್ತಿದ್ವಿ ದನಗಳು ತೊಗೊಂಡ್ರಿ. ಎಲ್ಲಾರು ದೋಸ್ತರು ಕೂಡಿ ಎಲ್ಲಾರು ಕೂಡಿ ಹೋಗೋರು ಸರ್.
ಹಾ,
ಹೋಗಿ ಕಿಸಿಂದ ಇದ್ರ ಆಟ ರೀ, ಅದು ಚಿನ್ನದಾಂಡ ಆಟ ರೀ, ಆವ ಇವ
ಯಾವ್ದ್ರಿ? ಚಿನ್ನಿ ದಾಂಡ.
ಹಾಂ ಚಿನ್ನಿದಾಂಡ ರೀ, ಚಿನ್ನಿದಾಂಡ ಆಟ ಆಡ್ತಿದ್ರು.
ಹಾ ಹಾ, ಚಿನ್ನಿ ದಾಂಡ ಆಟ ಆಡೋದು.
ಹಾಂ ಹ್ಞೂ ರೀ.
ಮತ್ ಯಾವ್ದು ಆಟ ಆಡ್ತಿದ್ರಿ?
ಅಂತ ಎಮ್ಮೆಗಳು ಮ್ಯಾಲೆ ಕುಂಡುದ್ರಿ ಅಂತೀರಿ.
ಹಾ,
ಇವು ಆ ಊರು ಹಳ್ಳಿ ಒಟ್ಟು ಏನು ಮಾಡ್ತಾರೆ ಸರ್, ಬಯಲಾಟ ಅಂತ ಬರ್ತೈತೆ ರೀ.
ಬಯಲಾಟ.
ಹಾಂ, ಬೈಲುಪ್ಗಾರ ರೀ.
ಹಾ, ಬೈರುಪ್ಕಾರ. ಹಾ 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 ಹಾ.
ಹಾಂ ರೀ, ಆ ಆಟ ಬರ್ತದೆ ಸರ್. ಅವು ನೋಡ್ಕೊತ ಅವು ಕುಂಡುದ್ರಿ, ಪಾರಿಜಾತ ರೀ, ಇಂಥವು ಇರ್ತದ್ರಿ ಸರ್.
ಅಂದ್ರೆ ಈಗ ಸ್ವಲ್ಪ ಟಿವಿ ಮೊಬೈಲ್ ಎಲ್ಲ ಆಗಿ ಮನರಂಜನೆ ನಾವು ನೋಡ್ತಾ ಇರ್ತೀವಿ.
ಹಾಂ ರೀ,
ಬಟ್ ಹಿಂದಿನ ಟೈಮ್ಕ ಅವೆಲ್ಲ ಇರ್ಲಿಲ್ಲ ನಿಮ್ ಕಾಲದಾಗ.
ಎಲ್ಲೂ ಸರ್ ಇದ್ದಿದ್ದಿಲ್ಲ ರೀ.
ಅವಾಗ ನಿಮ್ಗೆಲ್ಲ ಇವು ಬಯಲಾಟ ಮತ್ತೇನ್ ಇರ್ತಿದ್ರು ಆಗ?
ಹ್ಞೂ ರೀ ಹ್ಞೂ ರೀ, ಇವು ಕಬಡ್ಡಿ ಇವು ಅಂಥವು ಇಂಥವು ಆಡ್ಕೋತ ಮಾಡ್ಕೋತ ರೀ ಇರೋವ್ರಿ. ಈಗ ಸರ್ ನಾವು ಸಾಲಿಗೆ ನಮ್ಗೆ ಮಕ್ಕಳು ಬರ್ತಾವ್ರಿ, ಮತ್ತು ಭಕ್ತರು ಮಕ್ಕಳು ಬರ್ತಾರೆ ರೀ, ಜನರು ಎಲ್ಲರೂ ಬರ್ತಾರೆ ಸಾಲಿಗೆ ಸರ್.
ಹಾ ಹಾ ಹಾ
ಆಗಿನ ಈಗ ಭಾಳ ಪ್ರಕಾರ ಸರ್ ಸಾಲಿ ಕಲಿದ್ರು.
ಹಾ ಹಾ ಹಾ, ನೀರ್.
ಆಗ ಸರ್ ನಮ್ಗೆ ನೀರು ಇರ್ತಿದ್ರು ಸರ್.
ಓಕೆ.
ಹ್ಞೂ ರೀ, ಹೊಳೆಗೆ ಹೋಗೋರು ನಾವು ರೀ, ಇಬ್ರು ಕೂಡ ಹೋಗುದು ಹೊಳೆಗೆ ಸರ್.
ಹಾ ಹಾ ಹಾ
ಹೊಳೆಗೆ ಹೋಗೋಕೆ ರೀ ಕೊಡ ಅದನ್ನ ಬೆಳಗ್ಗೆ ತಿಕ್ಕಿ ಮಾಡಿ ಹಸನಂಗಿರಿ ತೊಳ್ಕೊಂಬ ತುಂಬ್ಕೊಂಬಂದ ಸಾಲಿಗೆ ಬರೋದ್ರು ತುಂಬ್ಕೊಂಡು ನೀರು.
ಹಾ, ಓಹೋ. ಹ್ಮ್ ಹ್ಮ್
ಅಷ್ಟು ಪರಿಸ್ಥಿತಿನ ಅದಕ್ಕೆ ಸರ್. ಈಗೇನ್ರಿ ಸರ್ಗಳೆಲ್ಲ ಅನುಕೂಲ ಮಾಡ್ಯಾರ ರೀ, ಗೌರ್ಮೆಂಟು ಅನುಕೂಲ ಮಾಡೈತ್ರಿ, ಸರ್ಕಾರ ಎಲ್ಲ ಒಳ್ಳೇದು ಮಾಡೈತ್ರಿ.
ಹ್ಮ್ ಹ್ಮ್.
ಮಂದಿ ಮಾಡ್ಕೊಂಡು ತಿನ್ನಾಕ ಬರುವಾತ್ರಿ.
ನಿಮ್ ಕಾಲದಾಗಿನ ಮಂದಿ ಈಗಿನ ಮಂದಿ ಏನ್ ಫರಕ್ ಐತೈತಿರಿ?
ಹಾಂ ರೀ. ಹಾಂ ರೀ. ಸರ? ಅದು ಮಂದ್ರಿ ಸ್ವಲ್ಪ ಅವು ದೇವ್ರು ನೋಡಿ ಸೂರ್ಯ ಉದಯಾಂಗದ ಉದಯ ಮುಂಗ ಮುಳುಗ್ತಾನೆ ಏನು ಸರ?
ಹಾ ಹಾ
ಹಾಂ ರೀ. ಅವ್ ಟೈಮ್ ಹೆಂಗೈತಿ ನೋಡಿ, ಕರೆಕ್ಟ್ ಐತ್ರಿ ಅದು. ಈಗ ಏನು ಮಾಡ್ತಾರೆ ಸರ, ಒಂದ ಮಾಡ್ಸಲ್ರಿ ಮನುಷ್ಯನಲ್ಲಿ
ಹಾ, ಈಗಿನ ಮಂದಿಗೆ ಮನಸ್ಸುಗಳು ಗಟ್ಟಿಲ್ಲ.
ಗಟ್ಟಿ ಸರ್.
ಹಾ
ಹಿಂಗೆ ಹಿಂಗೆ ಮಾಡ್ತೈತ್ರಿ.
ಹಾ
ಯಾಕಂದ್ರೆ ಒಂದ ಲೆವೆಲ್ ಹಿಡ್ಕೊಂಡು ಹೋದ್ರಿ ದೇವ್ರ ಸುಖ ಮಾಡ್ತಾನ್ರಿ ಕರೆ ಸರ್ ಸರ್.
ಹಾ ಮಾಡ್ತಾರೆ. ಸರಿ, ಕರೆಕ್ಟ್ ಅದಲ್ಲ.
ಹಾಂ ರೀ.
ಹಾ,
ಈಗ ಮಯಾಮ ಜಲ್ರಿ ಏನು ಮಾಡ್ತಾರೆ ಸರ್, ನಿಮ್ಮ ಮುಂದೆ ಇವತ್ತು ನಿಮ್ಮ ಮುಂದೆ ಮಾತಾಡ್ತಾರೆ, ಅಲ್ಲಿ ಹೋಗಿ ಮತ್ತೊಂದು ಬೇರೆ ಮಾತಾಡ್ತಾರೆ.
ಹ್ಮ್ ಅಂದ್ರೆ ಹಿಂದ್ಕಿನ ಕಾಲದಾಗ ನಿಮ್ ಟೈಮ್ದಾಗ ಹಿಂಗೆಲ್ಲ ಇರ್ಲಿಲ್ಲ ಅಂತೀರಿ.
ಇದ್ದಿದ್ದಿಲ್ರಿ ಪೈಲೆ.
ಹಾ ಹಾ,
ನೀವು ಯಾರು ಹೇಳ್ತೀರಿ ನೋಡ್ರಿ, ಹ್ಞೂ ಸರ್, ಅದು ಅದಾವ ಮಾತ್ರ ನಮ್ಮ ಕಡೆ.
ಅಂದ್ರೆ ಆ ಗುರುಗಳಿಗೆ ಭಾಳ ಕಿಮ್ಮತ್ತಿತ್ತು.
ಹಾಂ, ಇತ್ರಿ ಸರ್.
ಈಗ ಹೆಂಗ ಅನಿಸ್ತದ್ರಿ ನಿಮ್ಗೆ?
ಈಗ ಇಲ್ರಿ ಸರ್, ಯಾಕೆ ಕಿಮ್ಮತ್ತಿಲ್ರಿ, ಕಿಮ್ಮತ್ತಿಲ್ರಿ ಒಟ್ಟಾರೆ ಏನು ಕಿಮ್ಮತ್ತಿಲ್ರಿ, ಏನಿಲ್ರಿ.
ಹಾ
ತಿಳಿದ ಮನುಷ್ಯ ಇದ್ದ ಕಿಮ್ಮತ್ತು ಕೊಟ್ಟ ಹೋಗ್ಕಂಡ್ರಿ, ತಿಳಿದ ಮನುಷ್ಯ ಇದ್ದು ಅಂದ್ರೆ ಹ್ಞೂ ಸರ್ ಅನ್ನೋದ್ರಿ, ನಿಮ್ಮೊಂದು ಹ್ಞೂ ಅನ್ನೋದು, ಅಲ್ಲಿ ಹೋಗಿ ಮತ್ತೊಂದು ಬೇರೆ ಮಾಡೋದ್ರಿ ಸರ್.
ಹಾ, ನಾಟಕ ಮತ್ತು ಬಯಲಾಟಗಳು ಇರ್ತಿದ್ವು ಅಂತ.
ಹ್ಞೂ ರೀ.
ಸೊ ಅವಾಗ ಜನ ಆ ನಾಟಕಗಳಿಗೆ ಹೆಂಗ್ ಪ್ರೀತಿ ತೋರಿಸ್ತಿತ್ತು, ಹೆಂಗ್ ಎಷ್ಟ್ ಜನ ಹೆಂಗ್ ಹೆಂಗ್ ಅದನ್ನ ಬೆನ್ನ ಹತ್ತಿ ನೋಡ್ತಿದ್ರು, ಏನು ವಿಶೇಷ? ನೀವೇನಾದ್ರೂ ನೋಡಕ್ ಹೋಗಿದ್ರು ಅಥವಾ ಏನಾದ್ರು ನಿಮ್ ದೋಸ್ತರು ಹೋಗಿ ಏನಾದ್ರು ಗದ್ದಲ ಮಾಡಿದ್ದು, ಹಿಂಗೇನಾದ್ರು ಒಂದು ವಿಶೇಷ ಹೇಳೋದು ಅನಿಸ್ತಂದ್ರೆ?
ಇಲ್ಲ ಸರ್, ನಾವು ಆಗ ದನ ಕರ ಮೇಯ್ಸ್ಕೊತ ಮಾಡ್ಕೊತ ಹೋಗಾರ್ರಿ. ಆಗ ನಾಟಕ ರಾತ್ರಿ ಬರ್ತಿದ್ರು ಸರ್.
ಹಾ
ರಾತ್ರಿ ಅವು ಹಗಲದ್ದು ಬಲಿಪರ ಆಟ ಬರೋರಿ, ಮತ್ತು ಸಂಜೆ ಮಾಡ್ತಿ ಪಾರ್ಜಾತ್ರಿ, ಪಾರ್ಜ ಅಪಲ ಜಮಖಂಡಿ ಅಪಲ ಆಟ ರೀ, ಇಂಥ ಹುಡುಗರು ಸರ್.
ಹಾ ಹಾ
ಆಗ ಈಗ ಏನಂತಾರೆ, ಆಗಿನ ಬಾ ಪರ್ಕ ಐತೆ ಸರ್.
ಹಾ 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 ಹಾ,
ಹ್ಞೂ ರೀ, ಹಿಂಗೈತ್ರಿ ಸರ. ಆಗ ಹಿಂಗೆ ಬಾ ಪರ್ಕ ಆಗೈತ್ರಿ. ಮತ್ತು ಈಗ ಏನೈತ್ರಿ, ಈಗ ಎಲ್ಲ ಅನುಕೂಲ ಐತ್ರಿ ಸರ್. ಮಾಡ್ಕೊಳ್ಳೋ ಬಟ್ಟಿಗೆ ಅನುಕೂಲ ಆಗುದು ಸರ್, ಮಾಡ್ಕೊಂಡ್ರೆ ಎಲ್ಲ ಓಕೆ ಆಗ್ತದೆ ಸರ್.
ಅವಾಗಿನ ಶಿಕ್ಷಣ ಈಗಿನ ಶಿಕ್ಷಣ ಏನಾದ್ರು ಬದಲಾಗಿದೆ ಅಂತಿರೋ, ಅಥವಾ ಶಿಕ್ಷಣ ಪದ್ಧತಿ ಬದಲಾಗೈತೆ ಅಂತಿರೋ, ಅಥವಾ ಅವಾಗಿನ ಕಿತ್ತ ಈಗ ಚಲೋ ಐತೋ ಕೆಟ್ಟ ಐತೆ ಅಂತೀರಿ?
ಹ್ಞೂ ರೀ. ಸರ್, ಆಗಿನ ಶಿಕ್ಷಣಕ್ಕಿಂತ ಈಗ ಆಗ್ರಿ ಚಲೋ ಏನಂತ್ರಿ ಸರ್. ಆಗ ಏನಂತ್ರಿ, ಐದನೇ ಸಾಲಿ ಕಲ್ತಾರ್ರಿ.
ಹಾ
ಆಗ್ರಿ ನಿಮ್ಮ ಮುಂದೆ ಅವತ್ತು 10ನೇ ಕಲ್ತಂಗ್ರಿ.
ಹಾ
ಹಾಂ ರೀ. ಈಗ ಏನಂತ ನೋಡ್ರಿ, ಈಗ ಸಾಲಿ ಕಲಿತಾರ್ರಿ.
ಹಾ,
ಈಗ ಆಗಿನಕ್ಕಿಂತ ಭಾಳ ಪರ್ಕ ಸರ್.
ಓಕೆ.
ಹಾಂ ರೀ. ಹೆಂಗೆ ಪರ್ಕೈತಿ ಅಂದ್ರೆ ರೀ, ಆಗ್ರಿ ಲಿಮಿಟೆಡ್ ಒಳಗಿತ್ತು ರೀ. ಈಗ ಏನೈತೆ ನೋಡ್ರಿ, ಏನು ಮಾಡ್ತಾರೆ ರೀ ಸರ್ಗಳು, ಇದನ್ನ ಮಾಡ್ಕೊಂಡು ಹ್ಞೂ ಅಂತಾರೆ ರೀ, ಎತ್ತಾರೆ ಅವು ಯಾಕಡೆ ತಿರ್ಗಾಡಕ್ಕೆ ಹೋಗಿಬಿಡ್ತಾರೆ. ಈಗ ಅಂಜಿಕೆಲ್ರಿ.
ಹಾ
ಹಾಂ ಸರ್, ನಾವು ಬರ್ತೀವಿ ಸರ್, ನಮಸ್ಕಾರ ಬರ್ತೀವಿ ಸರ್ ಅನ್ನೋದು ಹೋಗಿಬಿಡ್ತಾರೆ.
ಹಾ ಹಾ,
ಆಗ ಏನಂತ್ರಿ, ಇದು ಆಗ ಸ್ಟ್ರಿಕ್ ಐತ್ರಿ.
ನಿಮ್ ಟೈಮ್ದಾಗ ಹಿರಿಯರಿಗೆ ಭಾಳ ಗೌರವ ಕೊಡ್ತಿದ್ರಿ ಅಂತೇಳಿ ನಾವು ನೋಡ್ತಿದ್ವಿ, ಕೇಳ್ತಿದ್ವಿ.
ಹ್ಞೂ ಸರ್.
ಬಟ್ ಈಗ ಹಿರಿಯರಿಗೆ ಗೌರವ ಕೊಡೋದು ಭಾಳ ಕಡಿಮೆ ಆಗೈತಿ ಅಂತಾರೆ, ಇದು ಹೆಂಗ ಏನ್ರಿ?
ಅದ್ರಿ ಸರ, ಹಿರಿಯರಿಗೆ ದೊಡ್ಡ ಹಿರಿಯರಿಗೆ ಗುರುಗಳಲ್ರಿ ಕಿಮ್ಮತ್ತು ಕೊಡುದ್ರಿ, ಕೊಡೋರು ಕೊಡ್ತಾರೆ ಸರ್.
ಹ್ಮ್
ಕೊಡೋರು ಎಷ್ಟು ಮಂದಿ ಸರ್? ಈಗ 8ನೇ ಭಾಗ ಸರ್.
ಅದ ಮೊದಲು ಭಾಳ ಇತ್ತು, ಈಗ ಕಡಿಮೆ ಆಗೈತಿ.
ಹಾಂ, ಕಮ್ಮಿ ಆಗೈತೆ ನೋಡಿ, 8ನೇ ಕಮ್ಮಿ ಆಗೈತ್ರಿ, 8ನೇ ಐತ್ರಿ ಸರ್.
ಹಾ ಹಾ, ಹ್ಮ್.
ಹಾಂ ರೀ ಹಿರಿಯರು.
ಆಮೇಲೆ ಈಗ ಅದು ನೀವು ಈಗ ಹಬ್ಬ ಅದು ಬಂತು ಅಂದ್ರೆ, ಯಾವುದೋ ಹಬ್ಬ ಪಂಚಮಿ ಗಿಂಚಮಿ ದಸರಾ ಗಿಸರಾ ಏನಾರು ಬಂತು ಅಂದ್ರೆ, ನೀವು ಯಾವ್ಯಾವ ಆಟಗಳು ನಿಮ್ಮ ಹಳ್ಳ್ಯಾಗ ಅಂದ್ರೆ ಒಂದ್ ಸ್ವಲ್ಪ ಬೇರೆ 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 ಆಟಗಳು ಇರ್ತದವು, ಎಂತಿಂತ ಆಟಗಳೆಲ್ಲ ನೀವು ಆಡ್ತಿದ್ರ ಆಗ?
ಹ್ಞೂ ರೀ. ಹ್ಞೂ ರೀ. ಬರ್ತಾವೆ ಸರ್. ಹಾಂ ರೀ. ಅವು ಇವು ಅಲ್ಲ ಸರ, ಅವು ಏನಂತ ಹುಡುಗರು ಆಟ್ರಾಗ್ರಿ, ಇವು ನೋಡಿ ಗೋಟೆ ಆಡೋದು ರೀ, ಗುಂಡು ಆಡೋದು, ಗುಂಡು ಗುಂಡುಗಳು ನುಂಗುದ್ರಿ, ಹ್ಞೂ, ಕಬಡ್ಡಿ ಆಡೋದ್ರಿ, ಸರ್ಗರ್ರಿ.
ಹಾ ಹಾ ಗುಣ್ಯಾಗೋದು. ಕಬಡ್ಡಿ, ಸೊರಗೇರಿ.
ಹಾಂ ನೋಡ್ರಿ.
ಹಾ, ಅಟ್ಯ ಪಟ್ಟೆ ಅಂತೀವಿ.
ಹಾಂ, ಆಟ ಪಟ್ಟಿ ಇಂಥ ಆಡ್ತಿದ್ರು ಸರ್.
ನಿಂಬಿಕ ಒಗಿದು.
ನಿಂಬ್ಯಾಕ್ ಹೋಗಿದ್ರಿ, ಪಂಚ ಬರ್ತೈತ್ರಿ.
ಹಾ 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 ಹಾ.
ಪಂಚಮ ಬರ್ತೈತ್ರಿ, ನಿಂಬೆಕಾಯಿ ಹೋಗಿದ್ರಿ, ಜೋಕಾಲಿ ತುಕ್ಕೋದು.
ಜೋಕಾಲಿ, ಹೌದು ಹೌದು.
ಹಾಂ, ಎಲ್ಲ ಕಮ್ಮಿ ಎಲ್ಲ ಸರ್, ಎಲ್ಲ ಕಮ್ಮಿ.
ಈಗ ಜೋಕಾಲಿ ಬಹಳ ಕಡಿಮೆ ಆಗೈತಿ.
ಆಗ ಜೇಕ್ನ ಜೋಕಾಲಿ ಅದ ಇದ್ರ ಹಿಂಗೆ ಸುತ್ತ ತುರ್ಗಿದ್ರೆ ಭಾಳ ಇರ್ತದ್ರಿ.
ಹಾ ಹಾ.
ಈಗೆಲ್ಲ ಕಮ್ಮಿ ಆಗ್ಯಾವ ಸರ್. ಹಾಂ, ಕಮ್ಮಿ ಆಗ್ಯಾವ.
ಕಮ್ಮಿ ಆಗ್ಯಾವ ಅಂತೀರಿ. ಮತ್ತೆ ಯಾವ ಆಟಗಳು ಈಗ ಹೊಂಟಾವ ಅಂತೀರಿ, ಕಡಿಮೆ ಆಗ್ಯಾವ ಅಂತೀರಿ?
ಈಗ ಸರ್ ಟಿವಿ ಬತ್ ನೋಡಿ ಸರ, ಎಲ್ಲ ಜನ ನೋಡು ಕಮ್ಮಿ ಆಗ್ಯಾವ ಸರ್.
ಹಾ. ಆಟ ಆಡೋದ ಬಂದಾಗೈತಿ.
ಹಾಂ, ಬಂದಾಗ್ಯಾವ ಹಿಂಗಾಗಿ ಸರ್.
ಈ ಟಿವಿ ಗಿವಿ ಏನ್ ಬಂದಿರ್ಲಿಕ್ಕಂದ್ರೆ ಇನ್ನೂ ಹಂಗೆ ಇರ್ತಿತ್ತು ಅಂತೀರಿ.
ಇರ್ತದೆ ಸರ್, ಇರ್ತದೆ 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 ಇರ್ತದೆ.
ಹ್ಮ್.
ಈಗ ದೇವರೆಲ್ಲ ಒಳ್ಳೇದು ಮಾಡೋದ ಸರ್, ಮಾಡ್ಕೊಂಡಲ್ಲ ಅನುಕೂಲ ಐತ್ರಿ, ಅವ್ರು ಮಾಡ್ಕೋಬೇಕು ಸರ್.
ಇಲ್ಲ. ಹಾ ರೀ. ಹಾ. ಇನ್ನೊಂದ್ ಪ್ರಶ್ನೆ ಬರ್ತೈತ್ರಿ.
ಹಾಂ ರೀ.
ಈ ಇತ್ತೀಚಿನ ದಿನಮಾನದಾಗ ದೇವ್ರ ಮೇಲೆ ಭಕ್ತಿ ಕಡಿಮೆ ಆಗೈತಿ ಅಂತಾರ.
ನೋಡ್ರಿ ಸರ್, ಹಿಂಗೈತ್ರಿ.
ಹ್ಮ್.
ಈಗ ರೀ ನಿಮ್ಮ ಮಾತು ಹೇಳ್ತೀನಿ ಕೇಳ್ರಿ.
ಹ್ಮ್.
ಅವ್ ದೇವ್ರ ಅದಾನಂದ್ರೆ ಅದಾನ್ರಿ.
ಅದಾನಂದ್ರ ಅದಾನ.
ಹಾಂ ರೀ, ಇಲ್ಲಂದವ್ರು ಇಲ್ರಿ.
ಹಾ ಹಾ ಸರಿ.
ಏನ್ರಪ್ಪ, ದೇವ್ರ ಅದಾನಪ್ಪ, ಭಗವಂತ ಅದಾನು, ಅವಂಗ ದರ್ಶನ ಮಾಡ್ಬೇಕು, ನಮ್ಗೆ ಒಳ್ಳೇದಾಗ್ತೈತಿ ಅಂದ್ ಯಾವ ಭಕ್ತಿಯಿಂದ ನಡ್ಕೊಂತ ಹೊಂಟಾನು ಅವ್ ದೇವ್ರ ಅದಾನ ಅದಾನ್ರಿ.
ಹ್ಮ್. ಹಾ.
ಏನ್ರಿ, ಇಲ್ಲೇ ಬಿಡೋಪ್ಪ, ಎಲ್ಲಿ ದೇವ್ರ ಅಂದ್ ಕಿಸಿಂದ ಹೊಕ್ಕ ನೋಡ್ರಿ, ಅವಂಗಿಲ್ರಿ ಸರ್.
ಹ್ಮ್. ಹ್ಮ್.
ಈಗ ಏನು ಮತ್ತೆ ಸರ್, ಈ ಮನುಷ್ಯನ ಮನಸ್ಸು ಗಚ್ಚಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಆಗಿನಗೆ ಬಾಪಡ್ಕಾಯಿ ಸರ್.
ಸರಿ.
ಮಾನವ ಮನುಷ್ಯ ಮಾನವ ಜನ್ಮ ಹುಟ್ಟು ಬಂದ ಮಳ್ಕ್ರಿ ಒಂದು ಭಕ್ತಿ ಇರ್ಬೇಕ್ರಿ ಸರ್.
ಭಕ್ತಿ ಇರ್ಬೇಕು.
ಹಾಂ ರೀ, ಒಂದು ಗುರುಗಳ ಮ್ಯಾಲ ಭಕ್ತಿ ಇರ್ಬೇಕ್ರಿ ಸರ್.
ಹೌದು ಹೌದು.
ಒಂದು ಸರ್ಗಳು ಇರ್ತಾರೆ, ಅವ್ರು ಸಾಲಿ ಕಳಿಸ್ತಾರೆ ನಮ್ಗೆ ರೀ, ನಿಮ್ಮ ಮ್ಯಾಲೂ ಭಕ್ತಿ ಇರ್ಬೇಕ್ರಿ ನಾವು.
ಹ್ಮ್. ಹ್ಮ್. ಹೌದು.
ಹಿಂಗಿದ್ದಾಗ್ರಿ ಅದ ಬಹುತೇಕ ಮುಂದೆ ದಾರಿ ತೋರ್ಸತ್ರಿ.
ಹ್ಮ್.
ಮತ್ತು ಎಲ್ರಿ ಸರ್, ಸರ್ ಹ್ಞೂ ರೀ ಸರ್ ಅನ್ನೋದು ನಿಮ್ಮ ಮಾತು ಬಿಡೋದು ಮತ್ತೊಂದು ಕಡೆ ಹೋಗೋದು ಅದು ಉಪಯೋಗ ಇಲ್ಲ ಸರ್. ಈಗ ಹಂಗೆ ಮಾಡ್ತಾರೆ ಸರ್.
ಹೌದು.
ಹಾಂ ರೀ, ಆಗಿನ ಬಾ ಪರ್ಕ್ ಆಯ್ತು ಸರ್. ಮನಸ್ಸು ಮೇಲೆ ಐತೆ ನೋಡಿ ಸರ್. ದೇವರು ಟೈಮ್ ದೇವರು ಉದ್ಯಾಗ ಊಟ ಮುಳ ಮೂಟ ಪೆಲೆದು ಹಂಗೆ ಐತ್ರಿ, ಈಗೂ ಹಂಗೆ ಐತಿ ಕರೆ ರೀ. ಈಗ ಸ್ವಲ್ಪ ಏನು ಮಾಡಿದ್ರಿ, ಈಗ ಒಂದು ರೂಢ ರೂಢಿ ಒಳಗೆ ಬ್ಯಾರೆ ಬಂದ್ಬಿಡ್ರಿ ಸರ್. ಹಾಂ
ಆಮೇಲೆ ಆಗಿನ ಕಾಲಕ್ಕೆ ನೀವು ಭಾಳ ದಗದ ಮಾಡ್ತಿದ್ರಿ. ಈಗಿನ ಮಂದಿನೂ ದಗದ ಮಾಡೋದಿಲ್ಲ ಅಂತ ಮಾಡ್ತೈತಿ.
ಹಾಂ ರೀ.
ಸೊ ನೀವು ಆಗಿನ ಕಾಲಕ್ಕೆ ಎಂತೆಂಥ ದಗದ ಏನೇನ್ ಮಾಡ್ತಿದ್ರಿ?
ಅವ್ರು ಸರ್ ಅದು ಭಾಳ ಸರ್.
ಹಾ ಹಾ.
ಹಾಂ ರೀ.
ಎಂತೆಂಥ ದಗದ ಯಾವ್ಯಾವ ಮಾಡ್ತಿದ್ರಿ?
ಆಗ ಸರ್ ಒಟ್ಟು 15 ರೂಪಾಯಿ ದುಡ್ದೋದು ಸರ್ ನಾವು.
15 ರೂಪಾಯಿ.
ಹ್ಞೂ, ಒಟ್ಟು 15 ರೂಪಾಯಿ ರೀ.
ಹಾ.
ಮತ್ತೆ ಅದು ಎರಡರ ತನಕ ಡ್ಯೂಟಿ ಮಾಡೋರು, 15 ರೂಪಾಯಿ ಕೊಡೋರು ಅವ್ರು.
ಹಾ. ಹಾ.
ಹಾಂ ರೀ ಸರ್.
ಏನೇನ್ ಮಾಡ್ತಿದ್ರಿ?
ಏನು ರೀ ಇದನ್ನು ಇದು ಮಾಡಿದ್ರಿ, ಮಣ್ಣು ಒಗಿದ್ರಿ ಭೂಮ್ಯಾಗ ನಳ್ಳಿದ್ದಲ್ರಿ, ಮಣ್ಣು ಒಕ್ಕೋದು, ಕಸ ತುಂಬೋದ್ರಿ, ಗಾಡಿ ಬಂಡಿ ರೀ, ಈಗ ಟ್ಯಾಕ್ಟರ್ ಆಗ್ಯಾವ್ರಿ, ತುಂಬುದ್ರಿ.
ಹ್ಮ್. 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 ಹ್ಮ್.
ಮತ್ತು ರೀ ಅವ್ರು ಏನು ಹೇಳ್ತಾರೆ ನೋಡ್ರಿ, ಸಾವ್ಕಾರ್ಗಳ ಹೋಗಿ ಡ್ಯೂಟಿ ಮಾಡ್ಕಿಸಿಂದ ಬಂದ್ಬಿಡುದ್ರಿ.
ಹ್ಮ್. ಹ್ಮ್.
ಆಗಿನ ಅಂತ್ರಿ, ಆಗಿನ ರೀ, ಆಗಿನ ಬಾ ಫರ್ಕ್ ಸರ್.
ಹ್ಮ್.
ಆಗ ಏನು ಮಾಡ್ತಾರೆ ಸರ, ಚಹಾ ಮಾಡಿಕೊಡುದ್ರಿ, ಊಟದ ಎಲ್ಲ ವ್ಯವಸ್ಥೆ ಮಾಡ್ತಾರೆ.
ಹ್ಮ್. ಹ್ಮ್. ಆಳುಗಳ ವ್ಯವಸ್ಥೆ ಮಾಡ್ತಿದ್ರು.
ಮಾಡ್ತಾರೆ.
ಹಾ.
ಈಗಾದ್ರೂ ಪುರಾಣಗಳು ಈಗಾದ್ರೂ ವ್ಯವಸ್ಥೆ ಮಾಡ್ತಾರೆ.
ಹಾ.
ಹಾಂ ರೀ, ಭಕ್ತಿಯಿಂದ ನಡ್ಕೊಂಡ್ರೆ ಅವರು ಮಾಲಕರು ಚಲೋ ಇರ್ತಾರೆ, ಇವ್ರು ನಡ್ಕೋಬೇಕ್ರ ಸರ.
ಹಾ. ಹ್ಮ್ ಹ್ಮ್.
ಕರೆಸ್ಕೊಂಡ್ರಿ ನಾವು ನಡ್ಕೋಬೇಕ್ರಿ.
ಕರೆಕ್ಟ್ ಐತ್ರಿ. ಹ್ಮ್
ನಡ್ಕೊಂಡು ಅಂದ್ರೆ ಮಾಲಕರವ್ರ ಒಂದು ಅವ್ರ ಮ್ಯಾಲೆ ಭಕ್ತಿ ಇರ್ತಾರೆ ರೀ, ಒಂದು ಅವ್ನ ಮುಂದೆ ಹಾದಿ ಸಿಗ್ತೈತೆ ಸರ್.
ಸರಿ ಸರಿ.
ಹಾಂ
ಅಂದ್ರ ಈಗಿನ ಜನಾಂಗ ಯಾವ ಕಡೆ ಹೊಂಟೈತಿ, ಏನ್ ಮಾಡಾಕತ್ತೈತಿ ಅಂತ ಅನಿಸ್ತದ ನಿಮಗ? ಇಲ್ಲ ಹಿಂಗ್ ಮಾಡ್ಬೇಕು ಆತರ ಅನ್ಸ್ಬೇಕ ಅನ್ಸ್ತದ, ಅಥವಾ ಹಿಂಗ್ ಮಾಡಬಾರ್ದಿತ್ತು ಅಂತ ಹಿಂಗ ಏನ್ ಅನಿಸ್ತದ ನಿಮ್ಗೆ?
ಹಾಂ ರೀ.
ಈಗಿನ ಈ ಹುಡುಗರ್ನೆಲ್ಲ ನೋಡಂಟ್ಲೆ ಏನ್ ಅನಿಸ್ತೈತೆ ನಮಗೆ?
ಹುಡುಗರು ನೋಡ ಸರ, ಒಬ್ರಿ ಹುಡುಗರಿಗೆ ಹೇಳ್ತೀರಿ, ಹ್ಞೂ ಪೂಜಾರಿ ಅಂದ್ ಕಿಸದ ಹಾದಿ ಹಿಡಿದ್ರು ರೀ, ಏ ಶಾಣೆದಾನಪ್ಪ ಹುಡುಗತ್ತವ್ರ, ಮತ್ತು ಏಪ್ಪ ಹಂಗೆ ಹೊಲಸು ಮಾಡ್ಬಾರ್ದಪ್ಪ ಗುಡಿ ಮುಂದೆ ಹಂಗೆ ಹಂಗೆ ಅಂತ ಹೇಳ್ತೀರಿ ಸರ್.
ಹಾ ಹ್ಮ್.
ಮಾಡಕತ್ರ ತಿಳಿ ಯಾನು ಮಾರಾಯಣ ಬುದ್ಧಿಲ್ಲಪ್ಪ ನಿನ್ಗೆ ತುರಿ ಅಂತ ಕಿಸ ಪೂಜೆ ಮಾಡ್ಕೋತೀರಿ, ನಮ್ಮ ತೋಟಕ್ಕೆ ಹೋಗ್ತೀರಿ ಸರ್.
ಇತ್ತೀಚೆಗೆ ಹುಡುಗರು ಭಾಳ ಒಂದ್ ಸ್ವಲ್ಪ ಚಟಗಳಿಗೆ ಗಂಟು ಬೀಳಾಕತ್ತಾರ ಅಂತ ಇತ್ತೀಚೆಗೆ.
ಹಾಂ ರೀ. ಹೌದು ಸರ್, ಹೌದು ಸರ್. ಈಗ ಈ ವರ್ಷ ಅಂತೂ ಅಗದಿ ಭಾಳ ಚಟ ಭಾಳ ಆಯ್ತು ಹುಡುಗರು.
ಇದು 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 ಹೆಂಗ್ ಸಾಧ್ಯ ರೀ?
ಹಾಂ ರೀ
ಇದನ್ನ ಕಡಿಮೆ ಮಾಡಕ್ ಏನಾರ ಆಕೈತಿ? ಏನ್ ಮಾಡೋದು, ಹೆಂಗ್ ಮಾಡ್ರೆ ಕಡಿಮೆ ಆಕೈತಿ ಇದೆಲ್ಲ?
ಸರ್. ಅದಕ್ಕೆ ಕಮ್ಮಿ ಆಗ್ಬೇಕಾದ್ರೆ ಏನಾಗ್ಬೇಕು ಸರ್?
ಹಾ
ನಿಮ್ಮ ಮುಂದೆ ಹೇಳ್ತೀನಿ, ಹುಡುಗರ ಡ್ಯೂಟಿ ಮಾಡೋದು ಕಮ್ಮಿ ಆಗೋದು ಅಂದ್ರೆ ಏನ್ರಿ, ಆ ರೂಢ ರೂಢಿ ಮೇಲೆ ಇರ್ತದೆ ಸರ್.
ಹಾ
ಅವ್ರ ಮನ್ಯಾಗ ಅವ್ವಪ್ಪ ಹೆಂಗೆ ಬುದ್ಧಿ ಕಲಿಸ್ತಾರೆ ನೋಡ್ರಿ, ಹಂಗೆ ಇರ್ತೈತೆ ರೀ.
ಹಾ ಹಾ
ಅವ್ರ ಅಪ್ಪ ಅವ್ವ ಸ್ವಲ್ಪ ಸ್ಟ್ರಿಕ್ ಇಟ್ಟಿರ್ತೀರಿ ಸಣ್ಣಗಿದ್ದಾಗ, ಅವ್ರು ಸ್ಟ್ರಿಕ್ ಬೀಳ್ತಾರೆ ಮುಂದೆ ರೀ.
ಹಾ
ಅವ್ವ ಅಪ್ಪ ಏನು ಮಾಡ್ತಾರೆ ರೀ, ಸ್ವಲ್ಪ ಸೈಲಿ ಬಿಟ್ರೆ ಅಂದ್ರೆ ಓಡಾಡ್ತಾನ ಆಗಿಬಿಡ್ತಾವ್ರೆ ಅಂತ್ರಿ ಅದು ಸರ್.
ಹ್ಮ್ ಹಾ
ಈಗ ಓಡಾಡ್ದನ ಆಗ್ಬೇಕಾದ್ರೆ ಹುಡುಗರ್ರಿ ಅದೊಂದು ಸಂಘ ಇರತ್ತೆ ಸರ್.
ಹ್ಮ್ ಹ್ಮ್.
ಸಂಘ ರೀ, ಸಂಘ ಹೆಂಗೆ ಮಾಡ್ತೈತ್ರಿ, ಅಲ್ಲಿ ಕುಡಿಯೋರು ಕೂಡ ಆ ದೋಸ್ತರ ಗ್ಯಾಂಗ್ ರೀ, ದೋಸ್ತರ ಗ್ಯಾಂಗ್ ಇರ್ತೈತ್ರಿ.
ಅಂದ್ರೆ ದೋಸ್ತರ ಗ್ಯಾಂಗ್. ಹಾ
ಆ ಕುಡಿಯೋರು ಕೂಡ ಇದ್ರ ಕುಡ್ಕೋತ ಹೋಗತ್ರಿ ಅನ್ರಿ, ದಗದ ಮಾಡೋದು ದಗದ ಮಾಡ್ಕೋತ ಹೋಗತ್ರಿ.
ಹಾ ಓಕೆ.
ಹ್ಞೂ ರೀ. ಅಂತ್ರಿ ಹಿರಿಯರ ಮಾತು ಕೇಳಿ ಹೋಗೋರ್ದ್ರ ಹಿರಿಯರ ಮಾತು ಕೇಳ್ಕೊತ ಹೋಗ್ತಾರೆ ಸರ್.
ಅಂದ್ರೆ ಅವ್ರ ಗ್ಯಾಂಗ್ ಹೆಂಗ್ ಇರ್ತೈತಿ, ದೋಸ್ತರು ಹೆಂಗಿರ್ತಾರ ಹಂಗ ಹೋಗ್ತಾರ ಅಂತ.
ಹಾಂ ಹಾಂ, ಹಂಗೆ ಹೋಗ್ಕೋತ್ರಿ, ಇದು ಹಂಗೆ ಇದಾಗತ್ತೆ ಸರ್.
ಹ್ಮ್ ಹ್ಮ್.
ಇಷ್ಟೈತೆ ಸರ್.
ಇದೆಲ್ಲ ಲಾಸ್ಟಿಗೆ ನೋಡಂಟ್ಲಿ ರೀ.
ಹ್ಞೂ ರೀ.
ಹಳೀದು ನಿಮ್ದು ಅವ್ರ ಕೊಡು ಊರ ಮತ್ತು ನಿಮ್ ನಾಗನೂರು ಊರ ನೀವು ಹೇಳಿದ್ರಲ್ಲ, ಆ ಊರಿಗೆ ಈಗಿನ ಅತ್ನಿಗೆ ಅಥವಾ ನಿಮ್ಮ ಊರಿಗೆ ಏನ್ ಫರಕ್ ಆಗೈತಿ?
ಹ್ಞೂ ಸರ್. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಎಲ್ಲ ಸರ್ ಭಾಳ ಪರ್ಕ ಸರ್.
ಹಾ ಹಾ
ಎಲ್ಲ ರೀ ಆಗ ಬರ್ತಿದ್ರು ಸರ್. ನಾ ಸೈಕಲ್ ಮೇಲೆ ಬರ್ತೀನಿ ಸರ್, ಆತನಿಗೆ ಸೈಕಲ್ ಮೇಲೆ ಬರ್ತೇನೆ ರೀ, ಬಂದು ಸಂತೆ ಮಾಡಕ್ಕೆ ಹೋಗ್ಕೊಂಡ್ರಿ.
ಹಾ ಹಾ ಹಾ
ಮತ್ತು ಇದತ್ರಲ್ಲ ಕೆಂಪಾಟ್ ಫ್ಯಾಕ್ಟ್ರಿ ರೀ, ಹೋಗಿ ಸಕ್ಕರೆ ತೊಗೊಂಬಂದ್ರಿ ಸರ್, ಕಬ್ಬು ಹಾಕ್ರಿ.
ಹಾ ಹಾ ರೈಟ್.
ಹಿಂಗೆ ಅಷ್ಟು ಸೈಕಲ್ ಮೇಲೆ ತಿರ್ಗಾಡೇನಿ ರೀ. ಈಗ ಸ್ವಲ್ಪ ಸೈಕಲ್ ಬಿಟ್ಟೇನಿ ರೀ.
ಹಾ, ಅಂದ್ರೆ ಭಾಳ ಈಗೇನು ಫರಕ್ ಆಗೈತೆ ಅಂತ್ರಿ?
ಈಗ ಭಾಳ ಪರ್ಕ ಆಯ್ತು ಸರ್. ಏನು ದೇವ್ರ ಪುಣ್ಯದ ವಾಹನಗಳೆಲ್ಲ ಅನುಕೂಲ ಆಗ್ಯಾವ ರೀ, ಎಲ್ಲ ಅನುಕೂಲ ಸರ್.
ಹಾ ಹ್ಮ್
ಮೊಬೈಲ್ ಆಗ್ಯಾವ ರೀ, ಎಲ್ಲ ಅನುಕೂಲ ಐತ್ರಿ. ಎಲ್ಲ ಮಂದಿ ಏನು ಬೇಕಲ್ಲ ಸಹಾಯ ಮಾಡ್ತೈತ್ರಿ.
ನಿಮ್ಮ ದೋಸ್ತರುಗಳು, ನಿಮ್ಮ ಊರಾನವರು ಒಂದು 10 ಮಂದಿ ಹೆಸರು ಹೇಳ್ಬೋದು ನೀವು.
ಹ್ಞೂ ರೀ. ಹ್ಞೂ ರೀ.
ಯಾರ್ಯಾರು ಇದ್ರು, ಈಗ ತಿರ್ಕೊಂಡವ್ರು ಇರ್ಬೋದು, ಇದ್ದವ್ರು ಇರ್ಬೋದು.
ಹ್ಞೂ ರೀ.
ನಮ್ಮ ದೋಸ್ತರಂದ್ರೆ ಇಂಥ ಹೆಸರು ಬರ್ತಾವಪ್ಪ ಅಂತೇಳಿ ನಿಮಗೆ ಯಾರ್ಯಾರ ಹೆಸರು ಹೇಳ್ಬೋದು ನೀವು?
ನಾವು ಸಲ ಪೆಲೆ ಸಾಲಿ ಕಲ್ತಾಗ ನೋಡ್ರಿ,
ಹಾಂ ರೀ.
ಲಕ್ಷ್ಮಣ ಸಾವ್ಕಾರ್ದಾನ್ರಿ ಸೌದರಿ, ಅವರು ಸಾಲಿ, ಅವರು ಕೂಡ ನಾ ಸಾಲಿ ಕಲ್ತಿದ್ರು ದೋಸ್ತರು.
ಹಾಂ ರೀ. ಹಾಂ ರೀ. ನಿಮ್ಮ ದೋಸ್ತರವ್ರು. ಹಾಂ ರೀ.
ಪರಪ್ಪ ಸೌದರಿ ಅವರು ನಮ್ಮ ದೋಸ್ತರು.
ಹಾಂ ರೀ.
ಹ್ಞೂ ರೀ.
ದೋಸ್ತರ, ಓಕೆ. ಹಾಂ ರೀ.
ಅಂತ್ರಿ ಚೆನ್ನಪ್ಪ ಹಂಚನ ಸೆಕ್ರೆಟ್ರಿ, ಸೊಸೈಟಿ ಸೆಕ್ರೆಟ್ರಿ, ಅವರು ಕೂಡ ಸಾಲಿ ಕಲ್ತರು ಸರ್.
ಹಾಂ ರೀ. ಹಾಂ
ಮತ್ತು ರೀ ಬಾಳಪ್ಪ ಒಟ್ಟು ನಾವು ಅವ್ರು ಕೂಡ ಕಲ್ತೇವೆ ಸರ್.
ಹಾ.
ಅಂತ್ರಿ ಶ್ರೀಕಾಂತ್ ಕಾಂಬ್ಳೆ ಅವ್ನು ಕೂಡ ಕಲ್ತೇವೆ. ಎಲ್ಲರೂ ಸರ್ ನಮ್ಮ ಕೂಡ ಇದ್ದವ್ರು ಸರ್.
ಹಾ.
ಎಲ್ಲ ಸಾಲಿ ಕಲ್ಕೋತ ಮಾಡ್ಕೋತಿದ್ದವ್ರು ಸರ್. ಆದ್ರೆ ಏನು ಮಾಡ್ತಾರೆ, ನಾವು ಹಳ್ಳ್ಯಾಗ ಸರ್ಗಳು ಇದ್ದಾರೆ, ಸಾಲಿ ಕಲಿಸ್ತಾರೆ ನಮ್ಗೆ ರೀ.
ಹಲ್ಯಾಳದ ಹಲ್ಯಾಳ್ ಸರ್.
ಹಳ್ಳ್ಯಾಗ ಸರ್. ಹ್ಞೂ ರೀ.
ಹಾ.
ಅವರು ಕಾಂಬ್ಳೆ ಸರ್ಗಳು ಕಲಿಸ್ತಾರೆ ರೀ.
ಹ್ಮ್.
ಅಂದ್ರೆ ಸತ್ಯ ಅವ್ರು ಇದ್ರು, ತೆರ್ದಾಳ್ ಇದ್ರು ರೀ.
ಹಾ.
ಮತ್ತು ರೀ ಓಲ್ಗುಡ್ಡ ಸರ್ಗಳಿದ್ರು, ಎಲ್ಲ ಸರ್ಗಳು ಇದ್ರು.
ಹ್ಮ್ ಹ್ಮ್.
ಆಗ ನಾವು ಸಾಲಿ ಕಲಿಯೋದ್ನಾಗ ರೀ ಇಷ್ಟಿತ್ತು ನೋಡಿ ಸರ್.
ಹ್ಮ್ ಹ್ಮ್.
ಹಾಂ ರೀ.
ಅಂದ್ರೆ ಆಗಿನ ಟೈಮ್ಗಳನ್ನೆಲ್ಲ ನೆನೆಸಿದ್ರೆ ಒಂದ್ ಸ್ವಲ್ಪ ಮುಖದಾಗ ಖುಷಿ ಬರ್ತೈತಿ.
ಹಾಂ, ಖುಷಿ ಬರತ್ತೆ ರೀ.
ಇವರೆಲ್ಲ ನಮ್ ದೋಸ್ತರು, ಆಗ ದಿನಗಳು ಹಿಂಗಿದ್ದು, ಅಷ್ಟ್ ಮಜಾ ಮಾಡ್ತಿದೀವಿ.
ಹಾಂ ನೋಡಿರಿ. ಹ್ಞೂ ರೀ. ಹಾಂ ನೋಡಿರಿ.
ಆ ಹಿಂದಿನ ದಿನಗಳು ಒಂದಲ್ಲ ಒಂದ್ ದಿವ್ಸ ನಮ್ ಜೀವನದಾಗ ಇನ್ನೊಮ್ಮೆ ಬರಬೇಕು ಅಂತ ಒಮ್ಮೆ ಮನ್ಸ್ಬೋದು.
ಮನ್ಸು ಏನ್ರಿ.
ಹಿರಿಯರೇ ನಮಸ್ಕಾರ. ಇಲ್ಲಿವರೆಗೆ ತಾವು ತಮ್ಮ ಜೀವನದ ಹಲವಾರು ಕಥೆಗಳನ್ನ ನಮ್ಮ ಜೊತೆಗೆ ಹಂಚ್ಕೊಂಡ್ರಿ.
ಹ್ಞೂ ಸರ್.
ಸೊ ಅದು ನಮ್ಗೆ ಬಹಳ ಖುಷಿ ಆಯ್ತು.
ಹ್ಞೂ ಸರ್.
ಇದೇ ರೀತಿಯಾದಿರ್ತಕ್ಕಂಥ ದೇವರ ಸೇವೆಯನ್ನ ತಾವು ನಿರಂತರವಾಗಿ ಮಾಡ್ತಾ ಹೋಗ್ರಿ.
ಹ್ಞೂ ಸರ್.
ಬೀರಪ್ಪ ದೇವರು ತಮಗೆ ಆಶೀರ್ವಾದ ಮಾಡಿ ಆರೋಗ್ಯ ಇನ್ನಷ್ಟು ಕೊಡ್ಲಿ ಅಂತೇಳಿ ನಾನು ಕೂಡ ಬೇಡ್ಕೊಂಡು, ವೀಕ್ಷಕರೇ ನೋಡಿದ್ರಲ್ಲ, ಅವರ್ಕೋಡ್ ಗ್ರಾಮದ ಬೀರೇಶ್ವರ ದೇವರ ಪೂಜಾರಿಗಳಾಗಿರ್ತಕ್ಕಂಥ ಗೋಧಿ ಅಜ್ಜ ಅವರ ಸಾಮಾನ್ಯ ವ್ಯಕ್ತಿಯ ಕಥೆಯನ್ನ ನಾವು ಇವತ್ತು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ.
ಹ್ಞೂ ಸರ್.
ಇದೇ ರೀತಿಯಾಗಿರ್ತಕ್ಕಂಥ ಬೇರೆ ಬೇರೆ ಸಾಮಾನ್ಯ ವ್ಯಕ್ತಿಗಳ ಹಲವಾರು ವಿಶಿಷ್ಟ ಕಥೆಗಳನ್ನ ತಮ್ಮ ಮುಂದೆ ತರಲು ಪ್ರಯತ್ನವನ್ನ ಮಾಡ್ತೀನಿ. ಅಲ್ಲಿಯವರೆಗೆ ಮರೆಯದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಮನಸ್ಸಿಗೆ ಈ ಒಂದು ವಿಡಿಯೋ ಖುಷಿಯನ್ನ ಕೊಟ್ಟಿದ್ರೆ ಶೇರ್ ಮಾಡಿ ಮೂಲಕ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you.